ಚಿತ್ರರಂಗದಲ್ಲಿ Bheema ಅಂತ ಒಂದು ಸಿನಿಮಾ ರಿಲೀಸ್ ಆಯ್ತು, ಅದ್ ನೋಡಿದ್ರಾ?
ಹಾ ಹೌದು. ಹಾ, ನೋಡ್ದೆ.
ಹೇಗಿದೆ ಸಿನಿಮಾ?
ಹಾ, ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ.
ಹೌದಾ? ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಆ ಮೆಸೇಜ್ ಇಷ್ಟ ಆಯ್ತು.
ಮೆಸೇಜ್. ಆ ಮೆಸೇಜ್ ಬಗ್ಗೆ ನಿಮ್ಮ ಸ್ವಂತ ಅಭಿಪ್ರಾಯ ಏನು?
ಏನಿಲ್ಲ, ನಮ್ಮ ಹುಡುಗರೇ ಮಾಡ್ತಾ ಇರ್ತಾರೆ ಗಾಂಜಾ, ನಮ್ಮ ಹುಡುಗರೇ ಮಾಡ್ತಾರೆ, ಸೇರ್ತಾರೆ.
ಹೌದಾ?
ಹಾ, ಹೌದು.
ಬಟ್ ಈ ಸಿನಿಮಾ ನೋಡಿದ್ಮೇಲೆ ಬದಲಾಗ್ಬೇಕು ಅಂತ ಅವ್ರಿಗೆ ನಿಮ್ಮ ಫ್ರೆಂಡ್ಸ್ ಗಳಿಗೆ ಅನ್ಸಿದ್ ನಿಮ್ಮ ಹತ್ರ ಏನಾದ್ರು ಹೇಳಿದ್ರ?
ನಮ್ ಜೊತೆ ಬಂದಿದ್ದವನೊಬ್ಬ, ಫಿಲಂ ಬಂದಿದ್ದವನು, ಅವನು ಎಲ್ಲ ಮಾಡ್ತಾ ಇದ್ದ, ಸೇರ್ತಾ ಇದ್ದ.
ಹ್ಮ್
ಅವನಂದ, ಇನ್ಮೇಲೆ ಬಿಟ್ಬಿಡ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ದ ಅವನು ಫಿಲಂ ನೋಡಿದ್ಮೇಲೆ.
ಒಳ್ಳೆ ಮುಂಚೆ.
ಅದು ಟ್ಯಾಬ್ಲೆಟ್ ಏನೋ ತೋರ್ಸೋದು, ಅದೇನೋ ಮೂವತ್ತಾರು ರೂಪಾಯಿನೋ ಮೂವತ್ತೆರಡು ರೂಪಾಯಿನೋ ಅನ್ಕೋತೀನಿ. ಮೆಡಿಕಲ್ ಆರಾಮಾಗಿ ಸಿಗ್ತಾ ಇದೆ ಅದು.
ಹೌದಾ?
ಅದನ್ನು ತಗೋತಾರೆ ಅದನ್ನು. ಹ್ಮ್ ಸೊ ಹೌದು, ವಿತೌಟ್ ಡಾಕ್ಟರ್ ಪ್ರಿಕಾಷನ್ಸ್ ಏನು ಇಲ್ದಿರ ಸಿಗುತ್ತೆ.
ಆ
ಸರ್, ಮೂವಿಲಿ ಒಂದು ಮೆಸೇಜ್ ಇದೆ, ಗುಡ್ ಮೆಸೇಜ್ ಇದೆ, ಎಲ್ಲರೂ ನೋಡ್ಬೋದು ಸರ್. ಫಿಲಮ್ ನೋಡಿದ್ರೆ ತುಂಬಾ ಅರ್ಥ ಆಗುತ್ತೆ. ಮೂವಿ ಅಂತೂ ಸಖತ್ತಾಗಿದೆ ಸರ್. ಶೇರ್ ಮಾಡ್ಕೊಳ್ಳೋದಂದ್ರೆ ಯಾರು ಇಲ್ಲ ಅಂತ ಫ್ರೆಂಡ್ಸ್ ಯಾರು ಇಲ್ಲ, ಬಟ್ ತಗೊಳ್ಳೋರು ಇದ್ದಾರೆ.
ಹ್ಮ್ ಹ್ಮ್
ಅವ್ರಿಗೆ ಹೇಳಿದ್ರೆ ಅರ್ಥ ಆಗಲ್ಲ ಸರ್. ಯಾಕಂದ್ರೆ ಆ ಮೂವಿಲಿ ನೋಡಿ ತಿಳ್ಕೊಂಡು ಅರ್ಥ ಮಾಡ್ಕೊಂಡು ನೋಡಿದ್ರೇನೆ ಮೂವಿ ಬಗ್ಗೆ ಅರ್ಥ ಆಗುತ್ತೆ ಸರ್. ಅದ್ ನಾವೋಗಿ ಹೇಳಿ ನಾವೋಗಿ ನಾವೋಗಿ ಹೇಳಿದ್ರು ರಿಯಾಬ್ಗೆ ಹೋದವರು ಇದ್ದಾರೆ, ಅಡಿಟ್ ಆದವರು ಇದ್ದಾರೆ, ಪ್ಲಸ್ ಇದು ತಗೊಂಡೋರು ಇದ್ದಾರೆ.
ರಿಯಾಬ್.
ಏನು ಮಾಡೋಕ್ಕಾಗಲ್ಲ ಸರ್. ಅದು ಅಭ್ಯ ಅಂದ್ರೆ ಹೇಳಿದ್ರೆ ಅರ್ಥ ಆಗಲ್ಲ ಅವ್ರಿಗೆ.
ಓಕೆ ಓಕೆ
ಆ ಫಿಲಮ್ ತೋರಿಸ್ಬೇಕು ಅವ್ರಿಗೆ, ಮೈಂಡಿಂದ ಅರ್ಥ ಮಾಡಿಸ್ಬೇಕು, ಅವಾಗ ಅರ್ಥ ಆಗುತ್ತೆ ಸರ್ ಅವ್ರಿಗೆ.
ಓಕೆ
ನೂರು ರೂಪಾಯಿ ನೂರು ರೂಪಾಯಿ ಕೊಟ್ಟು ಹೋಗಕ್ಕಾಗಲ್ವಾ ಫಿಲಮ್ಗೆ? ಆರಾಮಾಗಿ ಹೋಗ್ಬೋದು.
ವರ್ತಿದೆ, ವರ್ತಿದೆ ಸಿನಿಮಾ.
ಹಾ, ಏಳ್ನೂರು ರೂಪಾಯಿ ಕೊಟ್ಬಿಟ್ಟು ಒಂದ್ ಪ್ಯಾಕೆಟ್ ತಗೊಂಡ್ ಗಾಂಜಾ ತಗೋತಾರೆ, ನೂರು ರೂಪಾಯಿ ಕೊಟ್ಬಿಟ್ಟು ಫಿಲಮ್ ನೋಡಕ್ಕಾಗಲ್ವಾ?
ಹೇಗಿದೆ?
ಸರ್ ಅಂದ್ರೆ ತಂದೆ ತಾಯಿ ಒಪ್ಕೋಬೇಕು ಸರ್. ಅಂದ್ರೆ ನಮ್ಮ ಫ್ರೆಂಡ್ ಸರ್ಕಲ್ ಹೆಂಗಂದ್ರೆ ಒಬ್ರು ನಂಬಲ್ಲ, ನಂಬ್ತಾರೆ. ತಂದೆ ತಾಯಿ ಒಪ್ಕೊಂಡ್ರೆ ಮಾಡಿಸ್ಬೋದು ಸರ್.
ಹ್ಮ್
ಎಲ್ಲ ಕೈ ಕುಡಿದ್ರೆ ಒಂದೇ ಅಲ್ವಾ? ತಂದೆ ತಾಯಿ ಒಪ್ಕೊಂಡ್ರೆ ಮಾಡಿಸ್ಬೋದು ಸರ್. ಸರ್ ಅವರು ಗಾಂಜಾ ತಗೊಳ್ಳೋರು, ನನ್ನ ಮಗ ಒಳ್ಳೆಯವನು ಅಂತ ಹೇಳ್ತಾರೆ. ತಂದೆ ತಾಯಿ ಒಪ್ಕೊಂಡ್ರೆ ಮಾಡಿಸ್ಬೋದು ಸರ್ ಪಕ್ಕ. ಇದ್ರಲ್ಲಿ
ತಂದೆ ತಾಯಿ ಗೊತ್ತಿರಲ್ವಲ್ಲ ಅವ್ರು ಗಾಂಜಾ ತಗೊಳ್ಳೋದು?
ಸರ್ ನಾವು ಗೊತ್ತಿದ್ರೆ ನಮ್ಮ ಮಾತು ಕೇಳಲ್ಲ ಅವರು.
ಹ್ಮ್
ನೀನೇ ಕೆಟ್ಟವನು, ಇವನ್ ಬಗ್ಗೆ ನನ್ನ ನನ್ನ ಮಗನ ಬಗ್ಗೆ ನೀನ್ ಯಾಕಪ್ಪ ತಲೆ ಕೆಡ್ಸ್ಕೊತೀಯ, ನೀನೇ ಕೆಟ್ಟವನು ಅಂತ ಹೇಳ್ತಾರೆ. ತಂದೆ ತಾಯಿಗೆ ಒಪ್ಕೊಂಡು ನೋಡಿ, ಅವರೆಲ್ಲ ಸಿನಿಮಾ ಎಲ್ಲ ನೋಡಿ ಈ ತರ ಮಾಡಿಸ್ಬೋದು, ಈ ತರ ಫ್ರೆಂಡ್ಸ್ ಇದಾರೆ ಅಂದ್ರೂ ಅಂದ್ರೆ ಮಾಡಿಸ್ಬೋದು ಅಂದ್ರೆ ಮಾಡಿಸ್ಬೋದು. ತುಂಬಾ ಖಂಡಿತ ಸರ್, ಒಳ್ಳೇದೇ ಕೆಲಸ ಅದು ಮಾಡಿಸ್ಬೋದು
ಓಕೆ, ನಿಮ್ ಸರ್ಕಲ್ ಯಾರು ರಿಯಾಬ್ ಹೋಗಿ ಬಂದವ್ರು ಇದಾರಾ?
ಸರ್. ಇದ್ದಾರೆ
ಚೇಂಜ್ ಆಗಿದ್ದಾರ ಅವರು?
ಸರ್. ಅಂದ್ರೆ ಚೇಂಜ್ ಆಗಿಲ್ಲ, ಬಟ್ ಅವ್ನಿಗೆ ಹೇಳಿದ್ರೆ ಅರ್ಥ ಆಗಲ್ಲ. ಅವ್ನು ಇಲ್ಲಿಗೆ ಬಂದಿಲ್ಲ ಇವತ್ತು, ಅವ್ನು ಇಲ್ಲಿ ಇದ್ದಿದ್ರೆ ಅರ್ಥ ಮಾಡ್ಕೊಳ್ಳೋನು ಸರ್.
ಓಕೆ.
ಅವ್ನ ಮೈಂಡ್ ಸೆಟ್ ಅಂದ ಹೆಂಗಂದ್ರೆ, ಅಂದ್ರೆ ಅವ್ರ ಫ್ಯಾಮಿಲಿಲಿ ಸ್ವಲ್ಪ ಕರೆಕ್ಟಾಗಿದ್ದಾರೆ, ಬಟ್ ಅವ್ನ ಮೈಂಡ್ ಸೆಟ್ ಸರಿಲ್ಲ.
ಹ್ಮ್
ಅವ್ರ ಫ್ಯಾಮಿಲಿ ಒಳ್ಳೇದು ಮಾಡಕ್ ನೋಡ್ತಾ ಇದಾರೆ, ಬಟ್ ಅವ್ನ ಮೈಂಡ್ ಸೆಟ್ ಸರಿಲ್ಲ ಸರ್. ಆ ಥರ ಮೈಂಡ್ ಅವ್ನು ಅಡಿಟ್ ಆಗ್ಬಿಟ್ಟಿದ್ದಾನೆ ಸರ್.
ಅಂದ್ರೆ ನಾವು ನೋಡ್ದಂಗೆ ಯಾರು ಹೌದಾ?
ಬೇಡಕ್ಕೆ ಟ್ರೈ ಮಾಡ್ಬೇಕಂದ್ರೆ ನಾವುಗಳೇ ಚೇಂಜ್ ಮಾಡ್ಬೇಕು ಸರ್ ಅವ್ರನ್ನ. ತಂದೆ ತಾಯಿಯಿಂದ ಆಗಲ್ಲ, ಬಟ್ ಅವ್ರಿಗೆ ಗೊತ್ತಿರಲ್ಲ ಮನೇಲಿ, ನಾವುಗಳೇ ಚೇಂಜ್ ಮಾಡ್ಬೇಕು ಸರ್. ಅದಂತೂ ಪಕ್ಕ ಫ್ರೆಂಡ್ಸ್ಗಳಿಂದನೇ ಸಾಧ್ಯ ಸರ್.
ಫ್ರೆಂಡ್ಸ್ ಗಳಿಂದಾನೇ ಸಾಧ್ಯ. ಒಬ್ಬ ಒಬ್ಬ ಕೆಟ್ಟ ಕೆಟ್ಟ ದಾರಿಲಿ ಹೋಗ್ತಾ ಇರೋ ಫ್ರೆಂಡ್ ಅನ್ನ ಕಾಪಾಡೋದು ಒಬ್ಬ ಫ್ರೆಂಡ್ ಇಂದಾನೇ ಸಾಧ್ಯ.
ಅದು ಹೌದು ಸರ್, ಒಬ್ಬ ಫ್ರೆಂಡೇ ನೋಡ್ಕೊಬೇಕು ಸರ್,
ಅದಿಂತ ಸಿನಿಮಾಗಳು ತೋರಿಸ್ದಾಗ ವರ್ಕೌಟ್ ಆಗುತ್ತೆ ಅದು.
ಪಕ್ಕ ಆಗುತ್ತೆ ಸರ್. ಅವನ್ನ ಕರ್ಕೊಂಡು ಹೋಗಿ ನಾನೇ ತೋರಿಸ್ತೀನಿ ಸರ್ ಶ್ರೀರಾಮ್.
Yes.